Hi students, welcome to Anu Educational Studies. ಎಂಟನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಒಂಬತ್ತು ಕ್ಷೇತ್ರಗಣಿತ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಒಂದರಿಂದ ಮೂರನೇ ಲೆಕ್ಕದವರೆಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಒಂದು, ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಆಯತಘನಾಕಾರದ ಎರಡು ಪೆಟ್ಟಿಗೆಗಳಿವೆ. ಅವುಗಳಲ್ಲಿ ಯಾವುದನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗುತ್ತವೆ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಇಲ್ಲಿ ನೀವು ಎರಡು ಚಿತ್ರಗಳನ್ನು ಗಮನಿಸಬಹುದು. ಇದು ಒಂದು ಆಯತಘನ ಮತ್ತು ಇದು ಒಂದು ಚೌಕಘನವಾಗಿದೆ. ಇಲ್ಲಿ ಈಗ ನಾವು ಈ ಎರಡು ಪೆಟ್ಟಿಗೆಗಳಲ್ಲಿ ಯಾವ ವಸ್ತುವನ್ನು ಮಾಡಲು ಕಡಿಮೆ ಸಾಮಗ್ರಿ ಬೇಕಾಗುತ್ತದೆ ಎಂದು ಕಂಡುಹಿಡಿಯಬೇಕು. ಇಲ್ಲಿ ಆಯತಘನದ ಉದ್ದ ಅರವತ್ತು ಸೆಂಟಿಮೀಟರ್, ಅಗಲ ನಲವತ್ತು ಸೆಂಟಿಮೀಟರ್ ಮತ್ತು ಎತ್ತರ ಐವತ್ತು ಸೆಂಟಿಮೀಟರ್ ಇದೆ. ಇಲ್ಲಿ ಚೌಕಘನವನ್ನು ಕೊಡಲಾಗಿದೆ. ಚೌಕಘನ ಎಂದರೆ ಇಲ್ಲಿ ಎಲ್ಲ ಬಾಹುಗಳ ಅಳತೆಯು ಕೂಡ ಸಮನಾಗಿರುತ್ತದೆ. ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರಗಳು ಐವತ್ತು ಸೆಂಟಿಮೀಟರ್ ಆಗಿವೆ. ಈಗ ನಾವು ಇದರಲ್ಲಿ ಬರುವಂತಹ ಕಡಿಮೆ ವಿಸ್ತೀರ್ಣದ ಘನವನ್ನ ಇಲ್ಲಿ ಕಡಿಮೆ ಸಾಮಗ್ರಿಗಳು ಬೇಕಾಗುವ ಘನ ಎಂದು ನಾವು ಈಗ ಕಂಡುಹಿಡಿಯಬಹುದು. ಈಗ ನಾವು ಮೊದಲನೆಯದಾಗಿ ಪ್ರತಿಯೊಂದರ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಇಲ್ಲಿ ಗಮನಿಸಿ, ಎರಡು ಚಿತ್ರಗಳನ್ನು ನಾವು ಬಿಡಿಸಿದ್ದೇವೆ. ನೀವು ಫೇರ್ ಬುಕ್ಗಳಲ್ಲಿ ಚಿತ್ರಗಳನ್ನು ಬಿಡಿಸುವಾಗ ಪೆನ್ಸಿಲ್ಗಳಲ್ಲಿ ಬಿಡಿಸಬೇಕು. ಇಲ್ಲಿ ಅರವತ್ತು ಸೆಂಟಿಮೀಟರ್, ನಲವತ್ತು ಸೆಂಟಿಮೀಟರ್, ಐವತ್ತು ಸೆಂಟಿಮೀಟರ್ ಇದೆ. ಈಗ ನಾವು ಇಲ್ಲಿ ಘನದ ಆಯಾಮಗಳು ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಪ್ರತಿಯೊಂದು ಘನದ ಆಯಾಮವನ್ನು ನಾವು ಬರೆದುಕೊಳ್ಳಬೇಕು. ಮೊದಲನೆಯದಾಗಿ ಇದು ಆಯತಘನ. ಇಲ್ಲಿ ಘನದ ಆಯಾಮಗಳು ಎಲ್ ಬಿ ಎಚ್ ಎಂದು ತೆಗೆದುಕೊಂಡಿದ್ದೇವೆ. ಲೆಂತ್ ಇಲ್ಲಿ ಬ್ರೆಡ್ತ್ ಮತ್ತು ಹೈಟ್ ಎಂದು ಅರ್ಥ. ಇಲ್ಲಿ ಎಲ್ ಎಂದರೆ ಉದ್ದ, ಉದ್ದ ಅರವತ್ತು ಸೆಂಟಿಮೀಟರ್, ಅಗಲ ಬ್ರೆಡ್ತ್ ಬಿ ನಲವತ್ತು ಸೆಂಟಿಮೀಟರ್, ಇಲ್ಲಿ ಎಚ್ ಎಂದರೆ ಹೈಟ್, ಎತ್ತರ ಐವತ್ತು ಸೆಂಟಿಮೀಟರ್ ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಮೇಲ್ಮೈನ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ಮೇಲ್ಮೈ ವಿಸ್ತೀರ್ಣದ ಸೂತ್ರವನ್ನು ನಾವು ಅಳವಡಿಸೋಣ. ಆದ್ದರಿಂದ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ಸ್ ಟು ಎರಡು ಗುಣಿಸು ಎಲ್ ಗುಣಿಸು ಬಿ ಪ್ಲಸ್ ಬಿ ಗುಣಿಸು H plus H into L. ಇದು ಆಯತಘನದ ಮೇಲ್ಮೈ ವಿಸ್ತೀರ್ಣದ ಸೂತ್ರವಾಗಿದೆ. ಎರಡಕ್ಕೆ ಎರಡನ್ನು ಹಾಗೆ ಬರೆದಿದ್ದೇವೆ. ಗುಣಿಸು ಎಲ್ ಅರವತ್ತು ಸೆಂಟಿಮೀಟರ್ ಇದೆ, ಅರವತ್ತು ಗುಣಿಸು ಬಿ ನಲವತ್ತು ಪ್ಲಸ್ ಬಿ ನಲವತ್ತು ಗುಣಿಸು ಎಚ್ ಐವತ್ತು ಪ್ಲಸ್ ಎಚ್ ಐವತ್ತು ಗುಣಿಸು ಎಲ್ ಅರವತ್ತು ಇದೆ. ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಸಂಖ್ಯೆಗಳನ್ನು ನಾವು ಬರೆದಿದ್ದೇವೆ. ಎರಡು ಗುಣಿಸು ಇಲ್ಲಿ ಈಗ ಅರವತ್ತು ಮತ್ತು ನಲವತ್ತನ್ನು ಗುಣಿಸುವಾಗ ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಎರಡು ಸೊನ್ನೆ ಇದೆ, ಎರಡು ಸೊನ್ನೆಯನ್ನು ಇಡಿ. ಇಲ್ಲಿ ಅರವತ್ತನ್ನು ನಾವು ನಲವತ್ತರಿಂದ ಗುಣಿಸಿದಾಗ ಎರಡು ಸಾವಿರದ ನಾಲ್ಕು ನೂರು ಬರುತ್ತದೆ. ನಾನು ಇಲ್ಲಿ ಸುಲಭ ಗುಣಾಕಾರ ವಿಧಾನದಿಂದ ಡೈರೆಕ್ಟಾಗಿ ಬರೆಯುತ್ತಿದ್ದೇನೆ. ಇಲ್ಲಿ ಈಗ ನಲವತ್ತನ್ನು ಐವತ್ತಕ್ಕೆ ಗುಣಿಸುವಾಗ ಐದು ನಾಲ್ಕಲೆ ಇಪ್ಪತ್ತು, ಇಲ್ಲಿ ಒಂದು ಸೊನ್ನೆ, ಇಲ್ಲಿ ಒಂದು ಸೊನ್ನೆ, ಎರಡು ಸೊನ್ನೆಯನ್ನು ಇರಿಸಿದರೆ ಆಯಿತು, ಎರಡು ಸಾವಿರ ಬಂದಿದೆ. ಪ್ಲಸ್ ಇಲ್ಲಿ ಐದಾರ್ಲೆ ಮೂವತ್ತು, ಒಂದು ಎರಡು ಎರಡು ಸೊನ್ನೆ ಇಟ್ಟಿದ್ದೇವೆ, ಮೂರು ಸಾವಿರ ಬಂದಿದೆ.
ಈಗ ನಾವು ಎರಡು ಗುಣಿಸು ಇಲ್ಲಿ ಎರಡು ಸಾವಿರದ ನಾಲ್ಕು ನೂರು ಪ್ಲಸ್ ಎರಡು ಸಾವಿರ ಪ್ಲಸ್ ಮೂರು ಸಾವಿರ ಈ ಮೂರು ಸಂಖ್ಯೆಯನ್ನು ಕೂಡಿಸಿದಾಗ ನಮಗೆ ಇಲ್ಲಿ ಏಳು ಸಾವಿರದ ನಾಲ್ಕು ನೂರು ಬರುತ್ತಿದೆ. ಈಗ ಏಳು ಸಾವಿರದ ನಾಲ್ಕು ನೂರರಿಂದ ನಾವು ಎರಡನ್ನು ಗುಣಿಸಬೇಕು. ಸೊನ್ನೆ ಗುಣಿಸು ಎರಡು ಸೊನ್ನೆ, ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದಾಗ ಸೊನ್ನೆ ಬರುತ್ತದೆ. ಈಗ ಎರಡನೇ ಸಂಖ್ಯೆಯು ಕೂಡ ಸೊನ್ನೆಯಾಗಿದೆ. ಸೊನ್ನೆ ಗುಣಿಸು ಎರಡು ಸೊನ್ನೆ, ನಾಲ್ಕೆರಡ್ಲೆ ಎಂಟು, ಏಳೆರಡ್ಲೆ ಹದಿನಾಲ್ಕು. ಆದ್ದರಿಂದ ಇಲ್ಲಿ ಹದಿನಾಲ್ಕು ಸಾವಿರದ ಎಂಟು ನೂರು ಸೆಂಟಿಮೀಟರ್ ಸ್ಕ್ವೇರ್. ಇದು ಆಯತಘನದ ಮೇಲ್ಮೈ ವಿಸ್ತೀರ್ಣ. ಈಗ ನಾವು ಚೌಕಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಇಲ್ಲಿ ಚೌಕಘನದ ಆಯಾಮಗಳನ್ನು ಬರೆಯಬೇಕು. ಘನದ ಆಯಾಮಗಳು ಇಲ್ಲಿ ಎಲ್ ಬಿ ಎಚ್ ಎಲ್ಲವೂ ಕೂಡ ಇಲ್ಲಿ ಐವತ್ತು ಸೆಂಟಿಮೀಟರ್ ಎಂದು ನಾವು ತೆಗೆದುಕೊಳ್ಳಬೇಕು, ಏಕೆಂದರೆ ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರ ಒಂದೇ ಆಗಿದೆ. ಇಲ್ಲಿ ಎಲ್ ಈಕ್ವಲ್ಸ್ ಟು ಐವತ್ತು ಸೆಂಟಿಮೀಟರ್, ಬಿ ಈಕ್ವಲ್ಸ್ ಟು ಐವತ್ತು ಸೆಂಟಿಮೀಟರ್, ಎಚ್ ಈಕ್ವಲ್ಸ್ ಟು ಐವತ್ತು ಸೆಂಟಿಮೀಟರ್ ಆಗಿದೆ. ಮೇಲ್ಮೈ ವಿಸ್ತೀರ್ಣ ಸೂತ್ರ ಬರೆಯಿರಿ. ಎರಡು ಗುಣಿಸು ಎಲ್ ಗುಣಿಸು ಬಿ ಪ್ಲಸ್ ಬಿ ಗುಣಿಸು ಎಚ್ ಪ್ಲಸ್ ಎಚ್ ಗುಣಿಸು ಎಲ್. ಈಗ ನಾವು ಇಲ್ಲಿ ಕೊಟ್ಟಿರುವಂತಹ ಬೆಲೆಯನ್ನು ಅಳವಡಿಸಬೇಕು. ಎರಡು ಗುಣಿಸು ಎಲ್ ಬೆಲೆ ಐವತ್ತು, ಇಲ್ಲಿ ಈ ಎಲ್ಲ ಪದಗಳ ಬೆಲೆಯು ಕೂಡ ಐವತ್ತು ಆಗಿದೆ. ಆದ್ದರಿಂದ ಐವತ್ತು ಗುಣಿಸು ಐವತ್ತು ಪ್ಲಸ್ ಬಿ ಗುಣಿಸು ಎಚ್ ಎಂದರೂ ಕೂಡ ಐವತ್ತು ಗುಣಿಸು ಐವತ್ತು ಪ್ಲಸ್ ಎಚ್ ಗುಣಿಸು ಎಲ್ ಎಂದರೂ ಇಲ್ಲಿ ಐವತ್ತು ಗುಣಿಸು ಐವತ್ತು ಬಂದಿದೆ. ಈಗ ಇಲ್ಲಿ ಐದೈದಲೇ ಇಪ್ಪತ್ತೈದು, ಒಂದು ಎರಡು ಎರಡು ಸೊನ್ನೆ. ಇಲ್ಲೂ ಕೂಡ ನಾವು ಈಗ ಇದೇ ಉತ್ತರವನ್ನು ಬರೆಯಬಹುದು. ಎರಡು ಸಾವಿರದ ಐದುನೂರು, ಐವತ್ತು ಗುಣಿಸು ಐವತ್ತು ಎರಡು ಸಾವಿರದ ಐದುನೂರು, ಐವತ್ತು ಗುಣಿಸು ಐವತ್ತು ಎರಡು ಸಾವಿರದ ಐದುನೂರು ಬಂದಿದೆ. ಈಗ ಎರಡು ಸಾವಿರದ ಐದುನೂರನ್ನು ನಾವು ಮೂರು ಬಾರಿ ಗುಣಿಸಿದಾಗ ಏಳು ಸಾವಿರದ ಐದುನೂರು ಬಂದಿದೆ. ಈಗ ನಾವು ಏಳು ಸಾವಿರದ ಐದುನೂರನ್ನು ಎರಡರಿಂದ ಗುಣಿಸೋಣ. ಸೊನ್ನೆ ಗುಣಿಸು ಎರಡು ಸೊನ್ನೆ, ಸೊನ್ನೆ ಗುಣಿಸು ಎರಡು ಸೊನ್ನೆ, ಐದೆರಡ್ಲೆ ಹತ್ತು, ಇಲ್ಲಿ ಏಳೆರಡ್ಲೆ ಹದಿನಾಲ್ಕು ಪ್ಲಸ್ ಒಂದು ಹದಿನೈದು ಬಂದಿದೆ. ಇಲ್ಲಿ ಹದಿನೈದು ಸಾವಿರ ಸೆಂಟಿಮೀಟರ್ ಸ್ಕ್ವೇರ್. ಈಗ ನೀವು ಮೇಲ್ಮೈ ವಿಸ್ತೀರ್ಣವನ್ನು ಗಮನಿಸಿ. ಆಯತಘನದ ಮೇಲ್ಮೈ ವಿಸ್ತೀರ್ಣ ಹದಿನಾಲ್ಕು ಸಾವಿರದ ಎಂಟುನೂರು ಸೆಂಟಿಮೀಟರ್ ಸ್ಕ್ವೇರ್ ಬಂದಿದೆ. ಚೌಕಘನದ ಮೇಲ್ಮೈ ವಿಸ್ತೀರ್ಣ ಇಲ್ಲಿ ಹದಿನೈದು ಸಾವಿರ ಸೆಂಟಿಮೀಟರ್ ಸ್ಕ್ವೇರ್. ಇಲ್ಲಿ ಇದು ಹೆಚ್ಚಾಗಿದೆ ಮತ್ತು ಇದು ಕಡಿಮೆಯಾಗಿದೆ. ಆದ್ದರಿಂದ ಇಲ್ಲಿ ಎ ಘನದ ವಿಸ್ತೀರ್ಣ ಬಿ ಘನದ ವಿಸ್ತೀರ್ಣಕ್ಕಿಂತ ಕಡಿಮೆಯಾಗಿದೆ. ಇಲ್ಲಿ ಎ ಘನದ ವಿಸ್ತೀರ್ಣ ಕಡಿಮೆಯಾಗಿದೆ, ಅದನ್ನೇ ನಾವು ಇಲ್ಲಿ ಬರೆದಿದ್ದೇವೆ. ಇಲ್ಲಿ ಎ ಘನದ ವಿಸ್ತೀರ್ಣ ಬಿ ಘನದ ವಿಸ್ತೀರ್ಣಕ್ಕಿಂತ ಕಡಿಮೆಯಾಗಿದೆ. ಆದ್ದರಿಂದ ಎ ಘನವನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗುತ್ತವೆ. ಇಲ್ಲಿ ಕಡಿಮೆ ವಿಸ್ತೀರ್ಣ ಬಂದಿರುವುದರಿಂದ ಈ ಘನವನ್ನು ಮಾಡಲು ನಾವು ಕಡಿಮೆ ಸಾಮಗ್ರಿಗಳು ಬಳಸಬೇಕಾಗುತ್ತದೆ ಎಂದು ಬರೆಯಬೇಕು. ಎ ಘನವನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗುತ್ತವೆ.
ಪ್ರಶ್ನೆ ನಂಬರ್ ಎರಡು, ಎಂಬತ್ತು ಸೆಂಟಿಮೀಟರ್ ಗುಣಿಸು ನಲವತ್ತೆಂಟು ಸೆಂಟಿಮೀಟರ್ ಗುಣಿಸು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಳತೆ ಇರುವ ಒಂದು ಸೂಟ್ಕೇಸ್ ಸುತ್ತಲೂ ಟಾರ್ಪಲಿನ್ ಬಟ್ಟೆಯಿಂದ ಮುಚ್ಚಬೇಕಾಗಿದೆ. ತೊಂಬತ್ತಾರು ಸೆಂಟಿಮೀಟರ್ ಅಗಲದ ಟಾರ್ಪಲಿನ್ ಬಟ್ಟೆಯಿಂದ ಅಂತಹ ಒಂದು ನೂರು ಸೂಟ್ಕೇಸ್ಗಳನ್ನು ಮುಚ್ಚಲು ಬೇಕಾಗುವ ಟಾರ್ಪಾಲಿನ್ ಬಟ್ಟೆಯ ವಿಸ್ತೀರ್ಣ ಕಂಡುಹಿಡಿಯಿರಿ. ಇಲ್ಲಿ ಸೂಟ್ಕೇಸ್ನ ಅಳತೆಯನ್ನು ಕೊಟ್ಟಿದ್ದಾರೆ. ಎಂಬತ್ತು ಸೆಂಟಿಮೀಟರ್, ನಲವತ್ತೆಂಟು ಸೆಂಟಿಮೀಟರ್ ಮತ್ತು ಇಪ್ಪತ್ನಾಲ್ಕು ಸೆಂಟಿಮೀಟರ್. ಇಲ್ಲಿ ಉದ್ದ ಎಂಬತ್ತು ಸೆಂಟಿಮೀಟರ್, ಅಗಲ ನಲವತ್ತೆಂಟು ಮತ್ತು ಎತ್ತರ ಇಪ್ಪತ್ನಾಲ್ಕು ಎಂದು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ ಈ ಅಳತೆಯ ಸುತ್ತಲೂ ನಾವು ಟಾರ್ಪಾಲಿನ್ ಬಟ್ಟೆಯಿಂದ ಮುಚ್ಚಬೇಕಾಗಿದೆ ಎಂದು ಹೇಳಿದ್ದಾರೆ. ಈ ಸೂಟ್ಕೇಸ್ಗೆ ಇಲ್ಲಿ ಟಾರ್ಪಾಲಿನ್ ಬಟ್ಟೆಯಿಂದ ಮುಚ್ಚಬೇಕಾಗಿದೆ. ತೊಂಬತ್ತಾರು ಸೆಂಟಿಮೀಟರ್ ಅಗಲದ ಟಾರ್ಪಲಿನ್ ಬಟ್ಟೆಯಿಂದ ಇಲ್ಲಿ ತೊಂಬತ್ತಾರು ಸೆಂಟಿಮೀಟರ್ ಅಗಲವಿರುವ ಟಾರ್ಪಲಿನ್ ಬಟ್ಟೆ ಇದೆ ಎಂದು ಹೇಳಲಾಗುತ್ತಿದೆ. ಅಂತಹ ನೂರು ಸೂಟ್ಕೇಸ್ಗಳನ್ನು ಮುಚ್ಚಲು ಬೇಕಾಗುವ ಟಾರ್ಪಲಿನ್ ಬಟ್ಟೆಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕು. ಈಗ ಕಂಡುಹಿಡಿಯೋಣ. ಈಗ ಇಲ್ಲಿ ನಾವು ಮೊದಲನೆಯದಾಗಿ ಸೂಟ್ಕೇಸ್ನ ಆಯಾಮಗಳನ್ನು ಬರೆದುಕೊಳ್ಳಬೇಕು. ಸೂಟ್ಕೇಸ್ನ ಆಯಾಮಗಳು ಉದ್ದ ಈಕ್ವಲ್ಸ್ ಟು ಎಂಬತ್ತು ಸೆಂಟಿಮೀಟರ್, ಎಲ್ ಆಗಿದೆ, ಇದು ಲೆಂತ್, ಅಗಲ ನಲವತ್ತೆಂಟು ಸೆಂಟಿಮೀಟರ್, ಬ್ರೆಡ್ತ್ ನಲವತ್ತೆಂಟು, ಎತ್ತರ ಹೈಟ್ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆಗಿದೆ. ಇಲ್ಲಿ ಸೂಟ್ಕೇಸ್ಗಳ ಸಂಖ್ಯೆ ಒಂದು ನೂರು ಎಂದು ಕೊಟ್ಟಿದ್ದಾರೆ. ಒಂದು ನೂರು ಸೂಟ್ಕೇಸ್ ಮುಚ್ಚಲು ಬೇಕಾಗುವ ಬಟ್ಟೆಯ ವಿಸ್ತೀರ್ಣವನ್ನು ಈಗ ನಾವು ಕಂಡುಹಿಡಿಯಬೇಕು. ಇಲ್ಲಿ ಒಂದು ಟಾರ್ಪಲಿನ್ ಬಟ್ಟೆಯ ಅಗಲ ತೊಂಬತ್ತಾರು ಸೆಂಟಿಮೀಟರ್ ಇದೆ. ಈಗ ಇಲ್ಲಿ ಗಮನಿಸಿ, ನಾವು ಈಗ ಮೊದಲು ಒಂದು ಸೂಟ್ಕೇಸ್ನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ, ನಂತರ ಇಲ್ಲಿ ನೂರು ಸೂಟ್ಕೇಸ್ನ ವಿಸ್ತೀರ್ಣವನ್ನು ಕಂಡುಹಿಡಿಯಬಹುದು. ಆದ್ದರಿಂದ ಒಂದು ಸೂಟ್ಕೇಸ್ನ ಮೇಲ್ಮೈ ವಿಸ್ತೀರ್ಣ, ಈಗ ನಾವು ಮೇಲ್ಮೈ ವಿಸ್ತೀರ್ಣದ ಸೂತ್ರವನ್ನು ಉಪಯೋಗಿಸಬೇಕು. ಎರಡು ಗುಣಿಸು ಎಲ್ ಗುಣಿಸು ಬಿ ಪ್ಲಸ್ ಬಿ ಗುಣಿಸು ಎಚ್ ಪ್ಲಸ್ ಎಚ್ ಗುಣಿಸು ಎಲ್ ಆಗಿದೆ. ಎರಡಕ್ಕೆ ಎರಡು ಹಾಗೆ ಇರಲಿ. ಇಲ್ಲಿ ಎಲ್ ಎಂಬತ್ತು ಸೆಂಟಿಮೀಟರ್ ಗುಣಿಸು ಬಿ ನಲವತ್ತೆಂಟು ಸೆಂಟಿಮೀಟರ್, ಬಿ ನಲವತ್ತೆಂಟು ಸೆಂಟಿಮೀಟರ್, ಎಚ್ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಪ್ಲಸ್ ಇಲ್ಲಿ ಎಚ್ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಗುಣಿಸು ಎಲ್ ಎಂಬತ್ತು ಸೆಂಟಿಮೀಟರ್ ಬರೆದಿದ್ದೇವೆ. ಈಗ ನಾವು ಗುಣಾಕಾರ ಮಾಡೋಣ. ಎರಡಕ್ಕೆ ಎರಡು ಹಾಗೆ ಇರಲಿ. ಇಲ್ಲಿ ನಲವತ್ತೆಂಟು ಎಂಟ್ಲೆ ಮೂರು ನೂರ ಎಂಬತ್ನಾಲ್ಕು, ಒಂದು ಸೊನ್ನೆಗೆ ಒಂದು ಸೊನ್ನೆ ಇಟ್ಟಿದ್ದೇವೆ. ಇಲ್ಲಿ ನಲವತ್ತೆಂಟನ್ನು ಇಪ್ಪತ್ನಾಲ್ಕರಿಂದ ಗುಣಿಸಿದಾಗ ಒಂದು ಸಾವಿರದ ಒಂದು ನೂರ ಐವತ್ತೆರಡು ಗುಣಲಬ್ಧ ಬರುತ್ತದೆ ಮತ್ತು ಇಪ್ಪತ್ನಾಲ್ಕನ್ನು ನಾವು ಎಂಬತ್ತರಿಂದ ಗುಣಿಸಿದಾಗ ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ಗುಣಲಬ್ಧವಾಗಿದೆ. ಈಗ ಇಲ್ಲಿ ನಾವು ಮೂರು ಸಾವಿರದ ಎಂಟುನೂರ ನಲವತ್ತು, ಒಂದು ಸಾವಿರದ ಒಂದು ನೂರ ಐವತ್ತೆರಡು ಮತ್ತು ಒಂದು ಸಾವಿರದ ಒಂಬೈನೂರ ಇಪ್ಪತ್ತನ್ನು ಕೂಡಿಸಿದಾಗ ಉತ್ತರ ಇಲ್ಲಿ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. ಅಂದರೆ ಈ ಮೂರು ಸಂಖ್ಯೆಗಳನ್ನು ಕೂಡಿಸಿ ಎರಡರಿಂದ ಗುಣಿಸಿದಾಗ ಬಂದಿರುವ ಉತ್ತರವನ್ನು ಇಲ್ಲಿ ನಾವು ಬರೆದಿದ್ದೇವೆ. ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಇಲ್ಲಿ ನೀವು ಎರಡನ್ನು ಹಾಗೆ ಇಟ್ಟು ಇಲ್ಲಿ ಕೂಡಿಸಿ ಬಂದಂತಹ ಉತ್ತರವನ್ನು ಕೂಡ ಇಲ್ಲಿ ಬರೆದುಕೊಂಡು ನಂತರದ ಸ್ಥಾನದಲ್ಲಿ ನೀವು ಇದನ್ನು ಬರೆಯಬಹುದು. ಉತ್ತರ ಇಲ್ಲಿ ಇವನ್ನ ಕೂಡಿಸಿ ಬಂದ ಉತ್ತರದಿಂದ ಗುಣಿಸಿದಾಗ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತದೆ. ಈಗ ನಾವು ಟಾರ್ಪಲಿನ್ ಬಟ್ಟೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಇಲ್ಲಿ ಟಾರ್ಪಲಿನ್ ಬಟ್ಟೆಯ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ಸ್ ಟು ಒಂದು ನೂರು ಸೂಟ್ಕೇಸ್ನ ಮೇಲ್ಮೈ ವಿಸ್ತೀರ್ಣ. ಈಗ ಟಾರ್ಪಲಿನ್ ಬಟ್ಟೆಯ ಮೇಲ್ಮೈ ವಿಸ್ತೀರ್ಣವೆಂದರೆ ಒಂದು ನೂರು ಸೂಟ್ಕೇಸ್ನ ಮೇಲ್ಮೈ ವಿಸ್ತೀರ್ಣವೆಂದು ನಾವು ತೆಗೆದುಕೊಳ್ಳಬೇಕು. ಈಗ ಇಲ್ಲಿ ಬಟ್ಟೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ಉದ್ದ ಗುಣಿಸು ಅಗಲ ಎಂದು ನಾವು ತೆಗೆದುಕೊಳ್ಳಬೇಕಾಗಿದೆ. ಇಲ್ಲಿ ನೂರು ಸೂಟ್ಕೇಸ್ನ ಮೇಲ್ಮೈ ವಿಸ್ತೀರ್ಣ ಒಂದು ನೂರು ಸೂಟ್ಕೇಸ್, ಇಲ್ಲಿ ಒಂದು ನೂರು ಸೂಟ್ಕೇಸ್ ಎಂದು ಕೊಟ್ಟಿದ್ದಾರೆ, ಒಂದು ನೂರು. ಇಲ್ಲಿ ಒಂದು ಸೂಟ್ಕೇಸ್ನ ಮೇಲ್ಮೈ ವಿಸ್ತೀರ್ಣ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಬಂದಿದೆ. ಆದ್ದರಿಂದ ಇಲ್ಲಿ ನೂರು ಸೂಟ್ಕೇಸ್ನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ನಾವು ಒಂದು ಸೂಟ್ಕೇಸ್ನ ಮೇಲ್ಮೈ ವಿಸ್ತೀರ್ಣಕ್ಕೆ ನೂರರಿಂದ ಗುಣಿಸಬೇಕು, ಗುಣಿಸಿದ್ದೇವೆ. ಈಗ ಇಲ್ಲಿ ಉದ್ದ ಹಾಗೆ ಇರಲಿ, ಉದ್ದ ಗುಣಿಸು ಅಗಲ ತೊಂಬತ್ತಾರು ಸೆಂಟಿಮೀಟರ್ ಎಂದು ಹೇಳಿದ್ದಾರೆ. ಇಲ್ಲಿ ಬಟ್ಟೆಯ ಅಗಲ ತೊಂಬತ್ತಾರು ಸೆಂಟಿಮೀಟರ್ ಬರೆದಿದ್ದೇವೆ. ಈಗ ಇಲ್ಲಿ ಗಮನಿಸಿ, ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕನ್ನು ಒಂದರಿಂದ ಗುಣಿಸಿದಾಗ ಪುನಃ ಅದೇ ಸಂಖ್ಯೆ ಬರೆಯಿರಿ, ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. ಇಲ್ಲಿ ಎರಡು ಸೊನ್ನೆ ಇದೆ, ಆ ಎರಡು ಸೊನ್ನೆಯನ್ನು ನಾವು ಇಲ್ಲಿ ಇಟ್ಟಿದ್ದೇವೆ. ಹದಿಮೂರು ಲಕ್ಷದ ಎಂಬತ್ತೆರಡು ಸಾವಿರದ ನಾಲ್ಕು ನೂರು ಇಲ್ಲಿ ಉತ್ತರ ಬಂದಿದೆ. ಈಗ ಇಲ್ಲಿ ಗಮನಿಸಿ, ಉದ್ದವನ್ನು ಹಾಗೆ ಇರಿಸಿ. ಇಲ್ಲಿ ಗುಣಿಸಲಾಗಿರುವ ಸಂಖ್ಯೆಯನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಭಾಗಿಸಬೇಕಾಗುತ್ತದೆ. ಇಲ್ಲಿ ಗುಣಿಸಿರುವ ತೊಂಬತ್ತಾರು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದು ಭಾಗಿಸಿದೆ. ಹದಿಮೂರು ಲಕ್ಷದ ಎಂಬತ್ತೆರಡು ಸಾವಿರದ ನಾಲ್ಕು ನೂರು ಡಿವೈಡೆಡ್ ಬೈ ತೊಂಬತ್ತಾರು. ಈಗ ತೊಂಬತ್ತಾರರಿಂದ ಹದಿಮೂರು ಲಕ್ಷದ ಎಂಬತ್ತೆರಡು ಸಾವಿರದ ನಾಲ್ಕು ನೂರನ್ನು ಭಾಗಿಸಿದಾಗ ಭಾಗಲಬ್ಧ ಇಲ್ಲಿ ಹದಿನಾಲ್ಕು ಸಾವಿರದ ನಾಲ್ಕು ನೂರು ಸೆಂಟಿಮೀಟರ್ ಬರುತ್ತದೆ. ಇಲ್ಲಿ ಉದ್ದ ಹದಿನಾಲ್ಕು ಸಾವಿರದ ನಾಲ್ಕು ನೂರು ಸೆಂಟಿಮೀಟರ್ ಬಂದಿದೆ. ಇಲ್ಲಿ ಬಟ್ಟೆಯ ವಿಸ್ತೀರ್ಣ ಕಂಡುಹಿಡಿಯಲು ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ನಾವು ಉದ್ದವನ್ನು ಕಂಡುಹಿಡಿದಿದ್ದೇವೆ. ಉದ್ದ ಹದಿನಾಲ್ಕು ಸಾವಿರದ ನಾಲ್ಕು ನೂರು ಸೆಂಟಿಮೀಟರ್. ಇಲ್ಲಿ ಸೆಂಟಿಮೀಟರ್ನಲ್ಲಿರುವ ಸಂಖ್ಯೆಯನ್ನು ನಾವು ಮೀಟರ್ಗೆ ಪರಿವರ್ತಿಸುವಾಗ ಇಲ್ಲಿ ಗಮನಿಸಿ, ಹದಿನಾಲ್ಕು ಸಾವಿರದ ನಾಲ್ಕು ನೂರು ಡಿವೈಡೆಡ್ ಬೈ ನೂರು ಎಂದು ಮಾಡಿದಾಗ ಎರಡು ಸೊನ್ನೆಗೆ ಎರಡು ಸೊನ್ನೆ ಕ್ಯಾನ್ಸಲ್ ಆಗುತ್ತದೆ. ಒಂದು ನೂರ ನಲವತ್ನಾಲ್ಕು ಮೀಟರ್ ಇದು ಉತ್ತರವಾಗಿದೆ. ಆದ್ದರಿಂದ ನೂರು ಸೂಟ್ಕೇಸ್ ಮುಚ್ಚಲು ಬೇಕಾಗುವ ಟಾರ್ಪಲಿನ್ ಬಟ್ಟೆಯ ವಿಸ್ತೀರ್ಣ ಒಂದು ನೂರ ನಲವತ್ನಾಲ್ಕು ಮೀಟರ್ ಎಂದು ನೀವು ಬರೆಯಬೇಕು. ಇದು ಟಾರ್ಪಲಿನ್ ಬಟ್ಟೆಯ ವಿಸ್ತೀರ್ಣವಾಗಿದೆ. ಪ್ರಶ್ನೆ ನಂಬರ್ ಮೂರು, ಆರು ನೂರು ಚದರ್ ಸೆಂಟಿಮೀಟರ್ ಮೇಲ್ಮೈ ವಿಸ್ತೀರ್ಣವುಳ್ಳ ಚೌಕಘನದ ಅಂಚನ್ನು ಕಂಡುಹಿಡಿಯಿರಿ. ಇಲ್ಲಿ ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, ಆರು ನೂರು ಚದರ್ ಸೆಂಟಿಮೀಟರ್ ಇದೆ. ಈಗ ನಾವು ಚೌಕಘನದ ಅಂಚನ್ನು ಕಂಡುಹಿಡಿಯಬೇಕಾಗಿದೆ, ಕಂಡುಹಿಡಿಯೋಣ.
ಇಲ್ಲಿ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಆರು ನೂರು ಸೆಂಟಿಮೀಟರ್ ಸ್ಕ್ವೇರ್ ಎಂದು ಕೊಟ್ಟಿದ್ದಾರೆ. ಸೆಂಟಿಮೀಟರ್ ಸ್ಕ್ವೇರ್ ಎಂದರೆ ಚದರ್ ಸೆಂಟಿಮೀಟರ್ ಎಂದು ಅರ್ಥ. ಈಗ ಘನದ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಆರು ಗುಣಿಸು ಸೈಡ್ ಸ್ಕ್ವೇರ್ ಎಂದು ನಾವು ಬರೆದಿದ್ದೇವೆ. ಇದು ಘನದ ಮೇಲ್ಮೈ ವಿಸ್ತೀರ್ಣದ ಸೂತ್ರ. ಇಲ್ಲಿ ನಾವು ಅಂಚನ್ನ ಕಂಡುಹಿಡಿಯಿರಿ ಎಂದು ಹೇಳಿದ್ದರಿಂದ ಅಂಚನ್ನ ಹೊಂದಿರುವ ಸೂತ್ರವನ್ನು ಇಲ್ಲಿ ತೆಗೆದುಕೊಳ್ಳಬೇಕು. ಘನದ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಆರು ಗುಣಿಸು ಸೈಡ್ ಸ್ಕ್ವೇರ್ ಅಂದರೆ ಇಲ್ಲಿ ನೀವು ಪ್ರತಿಯೊಂದು ಸೈಡ್ನ ಸ್ಕ್ವೇರ್ ಅನ್ನ ಮಾಡಬೇಕಾಗಿದೆ. ಘನದ ಮೇಲ್ಮೈ ವಿಸ್ತೀರ್ಣವನ್ನ ಇಲ್ಲಿ ಆರು ನೂರು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಘನದ ಮೇಲ್ಮೈ ವಿಸ್ತೀರ್ಣದಲ್ಲಿ ಆರು ನೂರು ಎಂದು ಬರೆದುಕೊಳ್ಳಿ. ಈಕ್ವಲ್ಸ್ ಟು ಆರಕ್ಕೆ ಆರು ಹಾಗೆ ಇರಲಿ, ಸೈಡ್ ಸ್ಕ್ವೇರ್ ಅನ್ನ ಬರೆದಿದ್ದೇವೆ. ಈಗ ಇಲ್ಲಿ ಗುಣಿಸಿರುವ ಆರನ್ನ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ ಗುಣಿಸಿರುವ ಸಂಖ್ಯೆ ಭಾಗಿಸುತ್ತದೆ. ಇಲ್ಲಿ ಭಾಗಿಸಿದ್ದೇವೆ. ಆರು ನೂರು ಬೈ ಆರು ಈಕ್ವಲ್ಸ್ ಟು ಸೈಡ್ ಸ್ಕ್ವೇರ್ ಹಾಗೆ ಇದೆ. ಸೈಡ್ the whole square ಎಂದು ಕೂಡ ನೀವು ಇಲ್ಲಿ ಬರೆಯಬಹುದು, ಸೈಡ್ the whole square. ಈಗ ಇಲ್ಲಿ ಆರು ಒಂದ್ಲೆ ಆರು, ಆರು ಒಂದ್ಲೆ ಆರು, ಇಲ್ಲಿ ಒಂದು ಮತ್ತು ಸೊನ್ನೆ ಅಂದರೆ ಆರು ಒಂದ್ಲೆ ಆರು, ಆರು ಗುಣಿಸು ಒಂದು ನೂರು ಎಂದು ಮಾಡಿದಾಗ ಇಲ್ಲಿ ಆರು ನೂರು ಬರುತ್ತದೆ. ಆದ್ದರಿಂದ ಭಾಗಲಬ್ಧ ಆರನ್ನು ಆರು ನೂರರಿಂದ ಭಾಗಿಸಿದಾಗ ಭಾಗಲಬ್ಧ ಒಂದು ನೂರು ಬಂದಿದೆ. ಒಂದು ನೂರು equals to side the whole square. ಈಗ ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆ ಹಾಗೆ ಇರಲಿ. ಇಲ್ಲಿ ಸ್ಕ್ವೇರ್ ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ ಇಲ್ಲಿ ಸ್ಕ್ವೇರ್ ಇರುವುದು ರೂಟ್ ಆಗಿ ಪರಿವರ್ತನೆ ಆಗುತ್ತದೆ. ಆದ್ದರಿಂದ ಇಲ್ಲಿ ಗಮನಿಸಿ, ಸೈಡ್ ಅಷ್ಟೇ ಇಟ್ಟು ನಾವು ಇಲ್ಲಿ ಇಲ್ಲಿರುವ ಸ್ಕ್ವೇರ್ ಅನ್ನ ಈಕ್ವಲ್ಸ್ ಟು ಚಿಹ್ನೆ ಎಡಬದಿ ತಂದಾಗ ಇಲ್ಲಿ ರೂಟ್ ಆಗಿದೆ. ಇದು ಸ್ಕ್ವೇರ್ ರೂಟ್ ಆಗಿ ಬದಲಾಗಿದೆ. ಆದ್ದರಿಂದ ಸೈಡ್ ಈಕ್ವಲ್ಸ್ ಟು ರೂಟ್ ಒಂದು ನೂರು. ಇಲ್ಲಿ ರೂಟ್ ಒಂದು ನೂರರ ಬೆಲೆ ಇಲ್ಲಿ ಹತ್ತು ಆಗಿದೆ, ಅಂದರೆ ಹತ್ತು ಹತ್ತಲೇ ನೂರು. ಆದ್ದರಿಂದ ರೂಟ್ ನೂರರ ಬೆಲೆ ಇಲ್ಲಿ ಹತ್ತು ಎಂದು ನಾವು ತೆಗೆದುಕೊಳ್ಳಬೇಕು. ಹತ್ತು ಈಕ್ವಲ್ಸ್ ಟು ಸೈಡ್ ಅಂದರೆ ಇಲ್ಲಿ ಸೈಡ್ ಎಂದರೆ ಅಂಚು ಎಂದು ಅರ್ಥ. ಆದ್ದರಿಂದ ಇಲ್ಲಿ ಚೌಕಘನದ ಅಂಚಿನ ಉದ್ದ ಹತ್ತು ಸೆಂಟಿಮೀಟರ್ ಎಂದು ನೀವು ತೆಗೆದುಕೊಳ್ಳಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಒಂದು, ಎರಡು ಮತ್ತು ಮೂರನೇ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾಲ್ಕು, ಐದು ಮತ್ತು ಆರರಿಂದ ಮುಂದಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational studiesನಲ್ಲಿ ಎಂಟನೇ ತರಗತಿ ಗಣಿತ ಭಾಗ ಎರಡರ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗೆ ಉತ್ತರಿಸಲಾಗುವುದು. ನೀವು ಎರಡನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ ಎಂಟನೇ ತರಗತಿ ಗಣಿತ ಭಾಗ ಎರಡನ್ನು ಗಮನಿಸಿ.